ಆದರೂ ಸಹ ಸಮರ್ಪಕವಾಗಿ ನಿಮ್ಮ ಆ, ಸಮಸ್ಯೆಯನ್ನು ಆಲಿಸಿಲ್ಲ. ಆದರೆ ಇವತ್ತು ಆ, ಶ್ಲಾಘನೀಯ ಕರ್ತವ್ಯವನ್ನು ನಾವು ನಿಜವಾಗ್ಲೂ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಬೇಕಾಗ್ತದೆ. ಹಾಗೆ ಒಳ್ಳೆ ಆ, ವೈದ್ಯ ವೈದ್ಯಾಧಿಕಾರಿಗಳಾಗಿ ಅದ್ಭುತವಾದ ಕೆಲಸವನ್ನು ಮಾಡಿ ಅವರು ಭಾರತ ರತ್ನ ಪ್ರಶಸ್ತಿಯನ್ನು ಹೇಗೆ ತೆಗೆದುಕೊಂಡ್ರು, ಹಾಗೆ ನಮ್ಮಲ್ಲೂ ಸಹ ಹಲವಾರು ಜನ, ಈಗ ಡಾಕ್ಟರ್ ಎಂ ಸಿ ಮೋದಿ ಇರ್ಬೋದು, ನಾವು ನೇತ್ರತಜ್ಞ ಅಂತೇಳಿ ನಾವು ಕರೀತೇವೆ. ಡಾಕ್ಟರ್ ಸಿ ಎನ್ ಮಂಜುನಾಥ್ ಇರ್ಬೋದು, ಈಗ ಪ್ರಸ್ತುತ ಲೋಕಸಭಾ ಸದಸ್ಯರಾಗಿರುವಂಥವ್ರು, ಆ, ಖ್ಯಾತ ಹೃದ್ರೋಗ ತಜ್ಞರು. ಮತ್ತು ನಮ್ಮ ಸದಾನಂದ ಗೌಡರು, ಈಗ ಜಯದೇವದಲ್ಲಿ ಆ, ಈ ಬೇರೆ ಡಾಕ್ಟರ್ ಹೆಸರು ಹೇಳ್ತಾ ಇದ್ರೆ, ಇಲ್ಲ ಇಲ್ಲ ನಮ್ಗೆ ಸದಾನಂದ ಗೌಡ್ರೇ ಬೇಕು, ಇವತ್ತಿಲ್ಲ ನಾಳೆ ಆಗಲಿ ಆಪರೇಷನ್ ಅನ್ನುವ ಮಟ್ಟಕ್ಕೆ ಹೆಸರು ಮಾಡಿರುವಂತಹ ಡಾಕ್ಟರ್ಸ್ಗಳಿದ್ದಾರೆ. ಈಗ ನಮ್ಮ ಆರ್ಥೋಪೆಡಿಕಲ್ಲಿ ನಾವು ಅಪೋಲೋ ಹಾಸ್ಪಿಟ್ಲಿಗೆ ಹೋದರೆ ಬಾಲಕೃಷ್ಣ ಗೌಡ್ರೇ ಬೇಕು ಅಂತ ಕೇಳ್ತೀವಿ. ಆಯಾ ಕ್ಷೇತ್ರದಲ್ಲಿ ತಮ್ಮ ನೈಪುಣ್ಯತೆಯನ್ನು ಮೆರೆದಿರುವಂಥ ಡಾಕ್ಟರ್ಸ್ಗಳು ನಮಗೆ ಬೇಕಾಗ್ತಾರೆ. ಹಾಗೆ ಹೈಕಾನ್ಸ್ ಥರ ಆ, ಇಲ್ಲಿರುವಂಥ ರಮ್ಯಾ ಮೇಡಮು ಸಹ ಮತ್ತು ನೂರ್ವಾಸಿ ಮೇಡಮು ಸಹ ಮುಂದಿನ ದಿನಗಳಲ್ಲಿ ಆ, ನಮ್ಮ ಬಿ ಸಿ ರಾಯ್ ಥರ ಆಗಲಿ, ನಮ್ಮ ಆ, ನೇತ್ರದಾನಿಯಾದಂಥ ಆ, ನೇತ್ರತಜ್ಞರಾದಂಥ ಎಂ ಸಿ ಮೋದಿ ಥರ ಆಗಲಿ, ಸಿ ಆರ್ ಚಂದ್ರಶೇಖರ್ ಅವ್ರ ಥರ ಅವ್ರ ಥರ ತಮ್ಮ ಶಾಶ್ವತ ಹೆಜ್ಜೆಯನ್ನು ಮೂಡಿಸಿ ಬರಲಿ. ಆ ಆಸೆ ನಮಗೆ ಇದೆ. ಯಾಕೆಂದರೆ ನಮ್ಮ ಭಾಗದ ಜನ ವೈದ್ಯಕೀಯ ಕ್ಷೇತ್ರದಲ್ಲಿ ಬೆಳೆದಾಗ ಇವತ್ತೇನು ನಾವು ಸಿ ಎನ್ ಮಂಜುನಾಥ್ ಅವ್ರಿಗೆ ಒಂದು ಫಿಫ್ಟಿ ಪರ್ಸೆಂಟ್ ವೋಟ್ ಯಾಕೆ ಬಂದಿದೆ ಅಂತಂದರೆ, ಅದು ಅವರ ವೈದ್ಯ ವೃತ್ತಿಯಲ್ಲಿ ಅವರ ಅನುಪಮ ಸೇವೆಯನ್ನು ಸಲ್ಲಿಸಿರೋದ್ರಿಂದ ಜನ ಅಷ್ಟರ ಮಟ್ಟಿಗೆ ಗುರುತಿಸಿ ಅವರನ್ನು ಲೋಕಸಭಾ ಸದಸ್ಯರನ್ನಾಗಿ ಮಾಡಿದ್ದಾರೆ. ಹಾಗೆ ನಿಮ್ಮ ಕೆಲಸವೂ ಅಷ್ಟೇ. ಆಗಲೇ ಅಣ್ಣವ್ರು ಹೇಳ್ದಾಗೆ ವೈದ್ಯೋ ನಾರಾಯಣೋ ಹರಿ, ದೇವರಿಗೆ ಸಮಾನ ನೀವು. ಸಾವಿನ ದವಡೆಯಲ್ಲಿರೋರ್ನ ಯಾರು ಬಚಾವ್ ಮಾಡ್ಬೋದು ಅಂತಂದರೆ ಅದು ಮನೆಯವರಲ್ಲ, ಅದು ಕೇವಲ ಆ, ವೈದ್ಯರ ಕೈಯಲ್ಲಿ ಮಾತ್ರ ಇರ್ತದೆ. ಮತ್ತು ಈಗಾಗಲೇ ಹಲವಾರು ಯೋಜನೆಗಳಲ್ಲಿ ಆ, ಯೋಗಾಸನವು ಸಹ ಅದ್ಭುತವಾಗಿ ಆ, ಇಂಡಿಯಾದಲ್ಲಿ ಮೂಡಿ ಬರ್ತಾ ಇದೆ. ಮತ್ತು ಅತಿ ಹೆಚ್ಚು ಸ್ವಚ್ಛತೆಯಿಂದ ಕೂಡಿದಾಗ ಹಲವಾರು ರೋಗಗಳನ್ನು ತಡೆಯೋದ್ರಲ್ಲಿ ಆರೋಗ್ಯ ಇಲಾಖೆ ಸಮರ್ಪಕವಾಗಿ ಕೆಲಸ ಮಾಡ್ತಾ ಇರುವಂಥದ್ದು. ಮತ್ತು ಅಣ್ಣವ್ರು ಹೇಳಿದಾಗ ಆಗ ನಾಲ್ಕು ವರ್ಷದ ಹಿಂದೆ ಕರೋನಾ ಬಂದಾಗ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡಿದ್ದೀರಿ. ಹಲವಾರು ಜೀವವನ್ನು, ಆ ಜೀವದಾನವನ್ನು ಮಾಡಿರುವಂಥ ಆ, ನೈಪುಣ್ಯತೆ ಮತ್ತು ಆ ಪುಣ್ಯ ಏನಾದರೂ ಇದ್ದರೆ ಅದು ನಮ್ಮ ಡಾಕ್ಟರ್ಸ್ ಮೇಲೆ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಭಾಳ ಹರ್ಷವನ್ನು ವ್ಯಕ್ತಪಡಿಸ್ತೀನಿ. ಹಾಗೆ ಆ, ನಮ್ಮ ಶಾಂತಮ್ಮ ಅವರು ನಮ್ಮ ಮೂವತ್ತು ವರ್ಷಗಳ ಕಾಲ ಕೆಲಸವನ್ನು ಮಾಡಿದರು. ಅವರನ್ನು ನಾವು ಗುರುತಿಸಿದ್ವಿ. ನಮ್ಮ ಅಲಯನ್ಸ್ ಸಂಸ್ಥೆ ಈ ಕೆಲಸ ಮಾಡ್ತದೆ, ಯಾರು ಅಚ್ಚುಕಟ್ಟಾಗಿ ಕೆಲಸ ಮಾಡೋರನ್ನ ಅವ್ರನ್ನ ಗುರುತಿಸ್ಬೇಕು ಅಂತ ಅಂತ. ಹಾಗೆ ಅರಕೆರೆಯಲ್ಲಿ ಅವ್ರಿಗೆ ಹೋದ ಒಂದು ಎರಡು ತಿಂಗಳಿಂದ ಸನ್ಮಾನ ಮಾಡಿದಾಗ ಅವ್ರಿಗೆ ಭಾರಿ ಖುಷಿ ಆಯ್ತು. ಹೇಳ್ಕೊಂಡ್ರು ಅವರು, ನಾನು ಮೂವತ್ತು ವರ್ಷಗಳಿಂದ ಯಾರು ಗುರುತಿಸಿರ್ಲಿಲ್ಲ ಸರ್, ಈಗ ನಾವು ಅರಕೆರೆ ಅಲಯನ್ಸ್ ಅಂತ ಅಂದ್ಬಿಟ್ಟು ಗುರುತಿಸಿದ್ವಿ ಅಂತ. ನಮ್ಮ ಹನುಮಂತನವ್ರ ಕೆಲಸ ಅದೇನೆ.
ಲಯನ್ಸಲ್ಲಿ ಇದ್ದಾಗಲೂ ಅದೇ, ಅಲಯನ್ಸಲ್ಲಿ ಇದ್ದಾಗ ಅಲಯನ್ಸಿಗೆ ಬಂದಮೇಲೆ ನಾ ನನ್ನ ಅನಿಸಿಕೆ ಕರ್ನಾಟಕದಲ್ಲಿ ಯಾರೂ ಅಷ್ಟು ಕಾರ್ಯಕ್ರಮಗಳನ್ನು ಮಾಡಿಲ್ಲ, ಅಷ್ಟು ಜನರ ಗುರುತಿಸಿಲ್ಲ. ಆ ಗ್ರೇಟ್ ಫಿಲಾಂಥ್ರೋಪಿ, ಆ ಗ್ರೇಟ್ ಸೋಷಿಯಲ್ ವರ್ಕರ್ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ನಮ್ಮ ಕೃಷ್ಣಪ್ಪ ಅವರು ಸಹ ಅಷ್ಟೇ, ಯಾವಾಗಲೂ ನಮ್ಮ ಹನುಮಂತನವ್ರ ಜೊತೆ ಇದ್ದು ಅವರ ಕೆಲಸ ಕಾರ್ಯಗಳಲ್ಲಿ ಜೊತೆ ಜೊತೆಗೂಡಿ ಜೊತೆಗೂಡಿ ಕೆಲಸ ಮಾಡುವಂಥದ್ದು ಸಹ ಶ್ರೇಷ್ಠವಾದಂಥ ಕೆಲಸ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ, ಇವತ್ತು ರಮ್ಯಾ ಮೇಡಮ್ ಅವ್ರಿಗೆ ಮತ್ತು ನೂರ್ವಾಸಿಮ್ಮ ಮೇಡಮ್ ಅವ್ರಿಗೆ ಇಲ್ಲಿ ಗೌರವ ಸಮರ್ಪಣೆ ಇಟ್ಕೊಂಡಿರೋದು ಅತ್ಯಂತ ಸಂತೋಷದ ವಿಚಾರ. ಅವ್ರಿಗೆ ಅವ್ರಿಗೆ ಮತ್ತು ಅವ್ರ ಕುಟುಂಬಕ್ಕೆ ದೇವರು ಆಯುಷ್ಯ ಆರೋಗ್ಯ ಭಾಗ್ಯ ಕೊಡಲಿ, ಅವರ ಮುಂದಿನ ಹೆಜ್ಜೆಗಳು ಶಾಶ್ವತ ಹೆಜ್ಜೆಗಳಾಗಿ ಮೂಡಿಬರಲಿ ಅಂತ ಕೇಳ್ಕೊಳ್ತಾ ಇಲ್ಲಿರುವಂಥ ಎಲ್ಲರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.